BCM ಹಾಸ್ಟೆಲ್ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯಿಂದ ಮತದಾನ ಜಾಗೃತಿ ಅಭಿಯಾನ. ಲೋಕಸಭೆ ಚುನಾವಣೆ ಪ್ರಯುಕ್ತ ಕೂಡ್ಲಿಗಿ ಪಟ್ಟಣದಲ್ಲಿ ಏಪ್ರಿಲ್ 19ರಂದು ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ ಸಹಯೋಗದೊಂದಿಗೆ ಚುನಾವಣಾ ಇಲಾಖೆಯ ನೇತೃತ್ವದಲ್ಲಿ ಮತದಾನ ಜಾಗೃತಿ ಜಾಥಾ ಅಭಿಯಾನ ನಡೆಯಿತು. ಮತದಾನ ಜಾಗೃತಿ ಜಾಥಾವನ್ನು ಪಟ್ಟಣದ 4 ಬಿಸಿಎಂ ಹಾಸ್ಟೆಲ್ಗಳ ವಿದ್ಯಾರ್ಥಿಗಳು ಹಾಗೂ ಹಾಸ್ಟೆಲ್ಗಳ ಸಿಬ್ಬಂದಿಯವರು ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ತಹಶೀಲ್ದಾರರಾದ ರಾಜು ಪಿರಂಗಿ, ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಅಶ್ವಥ್ ಕುಮಾರ್ ಶೆಟ್ಟಿ, ಬಿಸಿಎಂ ಇಲಾಖಾಧಿಕಾರಿ ಪ್ರಸಾದ್ ಶಬಾದಿ ಮಠ್ ಮತ್ತು ಬಿಸಿಎಂ ಹಾಸ್ಟೆಲ್ಗಳ ವಾರ್ಡನ್ಗಳಾದ ಕುಮಾರಸ್ವಾಮಿ, ಮಲ್ಲಪ್ಪ, ಕೋಟ್ರಮ್ಮ, ರಾಜಪ್ಪ ಹಾಗೂ ಸಿಬ್ಬಂದಿಗಳು, ಬಿಸಿಎಂ ಹಾಸ್ಟೆಲ್ಗಳ ನೂರಾರು ವಿದ್ಯಾರ್ಥಿಗಳು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಅವರು ಮತದಾನ ಕುರಿತಾದ ಜಾಗೃತಿ ಮೂಡಿಸುವ ಘೋಷಣೆಗಳುಳ್ಳ ಕರಫಲಕಗಳನ್ನು ಹಿಡಿದು ಮತದಾನದ ಮಹತ್ವ ಸಾರುವ ಘೋಷಣೆಗಳನ್ನು ಕೂಗುತ್ತಾ ಜಾಥಾವನ್ನು ಸಾಗಿದ್ರು. ಪಟ್ಟಣದ ವಾಲ್ಮೀಕಿ ನಗರದಿಂದ ಪ್ರಾರಂಭವಾದ ಜಾಗೃತಿ ಜಾಥಾ ಶ್ರೀ ಪೇಟೆ ಬಸವೇಶ್ವರ ನಗರ, ಡಾಕ್ಟರ್ BR Ambedkar ನಗರ ಹಾಗೂ ಶ್ರೀ ಸೊಲ್ಲಮ್ಮ ದೇವಿ ದೇವಸ್ಥಾನದ ಗಲ್ಲಿಗಳು ಮತ್ತು ಪಟ್ಟಣದ ಹಲವು ಪ್ರಮುಖ ಗಲ್ಲಿಗಳಲ್ಲಿ, ಪ್ರಮುಖ ಬೀದಿಗಳಲ್ಲಿ, ಹಲವು ವಾರ್ಡ್ಗಳ ಮನೆ ಮನೆಗೆ ತೆರಳಿ ಜನತೆಗೆ ಮತದಾನದ ಮಹತ್ವದ ಕುರಿತು ಜಾಗೃತಿಯನ್ನು ಮೂಡಿಸಿದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಇವತ್ತು ಒಂದು ಭಾರತ ಚುನಾವಣಾ ಆಯೋಗ ಇವತ್ತು ಶಾಲೆ ಮಕ್ಕಳಿಂದ ಮತದಾನ ಜಾಗೃತಿ ನಮ್ಮ ತಾಲೂಕು ಆಡಳಿತ ಅಧಿಕಾರಿಗಳು ಸರ್, ಇದ್ರ ಬಗ್ಗೆ ತಾವೇನು?
ಭಾರತ ಚುನಾವಣಾ ಆಯೋಗದ ಒಂದು ನಿರ್ದೇಶನದಂತೆ ಹೆಚ್ಚೆಚ್ಚು ಮತದಾನ ಆಗಬೇಕಾಗಿದೆ. ಕೆಲವೊಂದು ಜನ ಮತದಾನ ದಿವಸ ಒಂದು ರಜಾ ಘೋಷಣೆ ಆಗಿರೋದ್ರಿಂದ ಅವರು ತಮ್ಮದೇ ಆದ ಸ್ವಂತ ಕೆಲಸಗಳಿಗೆ ಅದನ್ನು ರಜೆ ಅಂತೇಳಿ ಉಪಯೋಗಿಸ್ಕೊಂತಾರೆ. ಅದರಿಂದ ನಮ್ಮಲ್ಲಿ ಮತದಾನ ಭಾಳ ಕಡಿಮೆ ಆಗುತ್ತೆ. ಹೆಚ್ಚಿನ ಮತದಾನ ಮಾಡಬೇಕು, ಎಲ್ಲರಿಗೂ ನಾವು ಜಾಗೃತಿ ಮೂಡಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರೋದ್ರಿಂದ ಇವತ್ತು ಈ ಒಂದು
ಅಂದ್ರೆ ಹಾಸ್ಟೆಲ್ ಮಕ್ಕಳಿಂದ ನಿಮಗೆ ಜಾಗೃತಿ ಮೂಡಿಸಿದ್ದಾರೆ.
ಜಿಲ್ಲಾ ಇದರಿಂದ ಒಂದು ಅವರಿಗೆ ಡೈರೆಕ್ಷನ್ ಇದೆ. ಸೊ ಆ ಒಂದು ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಮ್ಮದು.
ಸರ್, ತಾಲೂಕ್ ಪಂಚಾಯತಿಯಿಂದ ಸರ್ ಇದು ಬಗ್ಗೆ.
ಮನೆ ಮನೆ ಭೇಟಿ ನೀಡಿ ಮತದಾರರಿಗೆ ಜಾಗೃತಿ ಮಾಡೋದು ಉದ್ದೇಶ ಆಗಿರುತ್ತದೆ. ಕಾರ್ಮಿಕ ಅಧಿಕಾರಿಗಳ ಸಭೆಗಳು ಮಾಡ್ತಾ ಇದ್ದಾರೆ.
ಅಂದ್ರೆ ಈ ತಾಲೂಕು ಪಟ್ಟಣ ಪೂರ್ತಿ ಇದು ಮಾಡ್ತಾರೆ?
ಇಲ್ಲ, ಆ ಏರಿಯಾದಲ್ಲಿ 4 ಹಾಸ್ಟೆಲ್ಗಳಿದ್ದಾವೆ ಆ
ಏರಿಯಾದಲ್ಲಿ ಅವು ಹಾಸ್ಟೆಲ್ ಏರಿಯಾದಲ್ಲಿ.
ಒಂದು
ಏರಿಯಾದಲ್ಲಿ.
ವಾರ್ಡ್ ಸರ್ ತಗೊಂಡು.
ಮನೆ. ಸರ್, ಮೇ 7ನೇ ತಾರೀಕು 2024ರಂದು ಲೋಕಸಭಾ ಚುನಾವಣೆ ಇರೋದರಿಂದ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕನ್ನತಕ್ಕಂಥ ಉದ್ದೇಶದಿಂದ ಈಗ ನಮ್ಮ ಜಿಲ್ಲಾಧಿಕಾರಿಗಳು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯನಗರದಿಂದ ಆದೇಶ ಮಾಡಿದ್ದಾರೆ. ಮಕ್ಕಳನ್ನು, ಮೆಟ್ರಿಕ್ ನಂತರದ ಮಕ್ಕಳನ್ನು ಕರ್ಕೊಂಡು ಕಡಿಮೆ ಮತದಾನ ಅಥವಾ ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿಸ್ಬೇಕನ್ನತಕ್ಕಂಥ ಒಂದು ಜಾಗೃತಿಯನ್ನು ಎಲ್ಲರಿಗೂ ಮೂಡಿಸ್ಬೇಕು ಅನ್ನತಕ್ಕಂಥ ಒಂದೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ.
ಸರ್, ಮತದಾರರಿಗೆ ಆದೇಶಗಳು ಅವೆಲ್ಲ ಓದ್ತಿದ್ರಪ್ಪ, ಅದ್ರ ಬಗ್ಗೆ ಸರ್.
ಅದಕ್ಕೊಂದು NCC ತಂಡ ಇದೆ, ಅದರಲ್ಲಿ ಅವರಿಗೆ ಕ್ರಮ
ಅದೇನು ಕಂಡು ಬಂದಿಲ್ಲ?
ಕಂಡು ಬಂದರೆ ಅಂತ ನಾವು ಅದಕ್ಕಾದ ಒಂದು ಟೀಮ್ ಅದು. ಆ ಟೀಮ್ನವರು ಪ್ರತಿ ಒಂದು ಇದರಲ್ಲಿ ವಾಚ್ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಅಂಚು ಓಡ್ತಾರೆ ಅವರಿಗೆ ಕಾನೂನು ರೀತಿಯಲ್ಲಿ ನಾವು.
ಕ್ರಮ ತಗೊಂತೀವಿ.